ಬೂದುಗುಂಬಳಕಾಯಿಂದ ನಾವು ಮಜ್ಜಿಗೆ ಪಳದ್ಯ ಮಾಡ್ತೀವಿ ಮತ್ತು ನಾವು ಒಂದು ಸ್ವೀಟ್ ಮಾಡ್ತೀವಿ. ಆದರೆ ಇವತ್ತಿನ ದಿನ ಬೂದುಗುಂಬಳಕಾಯಿನ ಬಳಸಿ ನಾನು ಒಂದು ಲೇಹ ತಯಾರು ಮಾಡ್ತಾಯಿದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. Uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಬೂದುಗುಂಬಳಕಾಯಿಂದ ಲೇಹ ಮಾಡೋಣ ಬರ್ರಿ. ಭಾಳ ಈಸಿಯಾಗಿ ಮಾಡ್ಕೋಬೋದು ಮತ್ತು ಇದು ಆರೋಗ್ಯಕರವಾದಂಥದ್ದು ಹೌದು. ಬೂದುಗುಂಬಳಕಾಯಿದು ಬೆಳಗ್ಗೆ ಒನ್ ಟೈಮು ಒಂದು ಗ್ಲಾಸ್ನಷ್ಟು ಜ್ಯೂಸ್ ಕುಡಿಯೋದ್ರಿಂದ ನಮ್ಮದು ವೆಯ್ಟ್ ಲಾಸ್ ಕೂಡ ಆಗ್ತೈತಿ. ಹಂಗೆ ಇದರಿಂದ ಲೇಹ ತಯಾರಿಸೋದು ಹೆಂಗಂತ ಹೇಳ್ಕೊಡ್ತೀನಿ. ಇದು ಮೊದಲಿಗೆ ನಾವು ಬೂದುಗುಂಬಳಕಾಯಿನ ಬೇಕಾದಂತಹ ಹೋಳುಗಳನ್ನ ಎಷ್ಟು ಸೈಜ್ನಲ್ಲಿ ಬೇಕೋ ಅಷ್ಟು ಸೈಜ್ನೊಳಗೆ ನೀವು ಕಟ್ ಮಾಡ್ಕೊಳ್ರಿ. ಪೀಸಸ್ ಆಗಿ ಮಾಡಿಕೊಂಡು ಈ ಥರ ಇದನ್ನ ತುರಿದಿಟ್ಕೊಳ್ರಿ. ಒಳಗೆ ಅದೆಲ್ಲ ತಿರುಳು ಬಂದಿರ್ತೈತಿ, ಈ ಕಡೆ ಹೊರಗೆಲ್ಲ ಏನೈತಲ್ಲ ಬೀಜ ಬಂದಿರ್ತೈತಿ. ಈ ರೀತಿ ಮಾಡಿಟ್ಕೊಂಡ್ರಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಬೂದುಗುಂಬಳಕಾಯಿನ ಈ ಥರ ತುರಿದಿಟ್ಕೊಂಡೇನಿ. ನೀರು ಅದರೊಳಗೆ ಬಂದಿರೋಂಥ ನೀರನ್ನು ವೇಸ್ಟ್ ಮಾಡಬೇಡ್ರಿ, ಅದನ್ನು ಸಹಿತ ನಾವು ಉಪಯೋಗ ಮಾಡ್ಕೊಳ್ಳೋದು. ಅಥವಾ ನೀವು ಅದನ್ನ ಬೆಳಗ್ಗೆ ಜ್ಯೂಸ್ ಸಹಿತ ಹಾಳು ಹೊಟ್ಟೆಯೊಳಗೆ ಜ್ಯೂಸ್ನು ಮಾಡ್ಕೊಂಡು ಕುಡಿಬೋದು. ನಾನು ಅದು ಜ್ಯೂಸ್ನಂಥದನ್ನು ಈ ರುಬ್ಬೋದಕ್ಕನ ಹಾಕ್ಕೊಳಕತ್ತೀನಿ. ಒಂದು ಜಾರ್ಗೆ ಈ ತುರಿದಿರುವಂಥದ್ದು ಬೂದುಗುಂಬಳಕಾಯಿನ ಹಾಕಿ ಆ ನೀರನ್ನು ಸ್ವಲ್ಪ ಸೇರಿಸಿ ನಾವು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಈ ಥರ ನಾನು ಪೇಸ್ಟ್ ಥರ ಮಾಡ್ಕೊಂಡೇನಿ. ಇದನ್ನ ಒಂದು ಬೌಲ್ಗೆ ಹಾಕಿ ಒಂದು ಸೈಡ್ ಎತ್ತಿಟ್ಕೊಳ್ರಿ. ಈಗ ಈ ಲೇಹ ತಯಾರು ಮಾಡೋದಕ್ಕೆ ನಾವು ಒಂದಿಷ್ಟನ್ನು ಮಸಾಲೆ ಪದಾರ್ಥಗಳನ್ನು ತಗೊಳ್ಬೇಕಾಗ್ತೈತೆ. ಇವು ಗ್ರಂಥಿಗೆ ಅಂಗಡಿ ಒಳಗೆ ಸಿಗ್ತಾವ. ಒಂದು ಚಮಚದಷ್ಟು ಬಡೆ ಸೊಪ್ಪು ತೊಗೊಂಡೀನಿ, ಅಂದರೆ ಸೋಂಪು ಕಾಳು ಅಂತ ಹೇಳ್ತಾರಲ್ಲ ಅದು. ಆಮೇಲೆ ನಾನಿಲ್ಲಿ ಒಂದು ಚಮಚದಷ್ಟು ಗಸಗಸೆ ತೊಗೊಂಡೇನಿ, ಒಂದು ಕಾಲು ಚಮಚದಷ್ಟು ಜಾಯಿಕಾಯಿ ಪತ್ರಿ ತೊಗೊಂಡೇನಿ, ಒಂದು ಅರ್ಧ ಚಮಚದಷ್ಟು ಮೆಣಸು, ಒಂದು ಚಮಚದಷ್ಟು ಜೀರಿಗೆ, ಧನಿಯಾ ಒಂದು ಚಮಚದಷ್ಟು, ಚಕ್ಕೆ ಒಂದು 2 ಇಂಚಿನಷ್ಟು, ಲವಂಗ ಒಂದು 5ರಿಂದ 6, 2 ಏಲಕ್ಕಿ. ಇದು ಹಿಪ್ಲಿ ಅಂತ ಹೇಳ್ತಾರೆ, ಇದು ದೊಡ್ಡ ಹಿಪ್ಲಿ, ದೊಡ್ಡ ಹಿಪ್ಲಿ ತೊಗೊಂಡೇನಿ. ಗ್ರಂಥಿಗೆ ಅಂಗಡಿ ಒಳಗೆ ಸಿಗ್ತೈತಿ, ಕೇಳಿದ್ರೆ ಹೇಳ್ತಾರೆ, ಕೊಡ್ತಾರೆ. ಒಂದು 6ರಿಂದ 8 ಖರ್ಜೂರ ತೊಗೊಂಡೇನಿ. ಈ ಖರ್ಜೂರನ ಬೀಜನ ತೆಗೆದು ಇಟ್ಕೊಳ್ರಿ. ಇವಿಷ್ಟು ಮಸಾಲೆ ಪದಾರ್ಥಗಳು ಬೇಕಾಗ್ತಾವೆ ನೋಡ್ರಿ. ಹಂಗೆ ಒಂದಿಷ್ಟು ಬಾದಾಮಿ ಬೀಜ ಒಂದು 15ರಿಂದ 20 ಹಾಕ್ಕೊಳ್ರಿ ಬಾದಾಮಿ ಬೀಜನ. ಎಲ್ಲನೂ ನಾವೇನು ಹುರಿಯೋದು ಬೇಡ, ಏನೂ ಬೇಡ, ಒಂದು ಸಣ್ಣ ಜಾರಿಗೆ ಹಾಕ್ಕೊಂಡು ಇದನ್ನ ಪೇಸ್ಟ್ ಥರ ಮಾಡ್ಕೊಳ್ರಿ. ಪುಡಿ ಆದ್ರೂ ಸರಿ ಅಥವಾ ಪೇಸ್ಟ್ ಥರ ಮಾಡ್ಕೊಳ್ರಿ. ಈ ಕಡೆ ನಾನು ಅದೇನು ಬೂದುಗುಂಬಳಕಾಯಿನ ಮಿಕ್ಸಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ನಾನು ಇದನ್ನ ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಇನ್ನು ನಾವು ಜಾರಿಗೆ ಹಾಕಿ ಅದನ್ನ ಮಸಾಲೆ ಪದಾರ್ಥಗಳನ್ನೆಲ್ಲ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಸೇರಿಸ್ಬೇಕು.
ಆಮೇಲೆ ನಾನಿಲ್ಲಿ ಬೆಲ್ಲ ತೊಗೊಂಡೇನಿ. ಬೆಲ್ಲ 1.5 ಕಪ್ನಷ್ಟು ಹಾಕೀನಿ. ಅಂದ್ರೆ ಒಂದು 400ರಿಂದ 450 ಗ್ರಾಮ್ವರೆಗೂ ಬರ್ತೈತಿ ಇದು ಬೆಲ್ಲ ಅರ್ಧ ಕೆಜಿ ಬೂದುಗುಂಬಳಕಾಯಿಗೆ. ಇದಕ್ಕೊಂದು ಸ್ವಲ್ಪ ಸಮ ಪ್ರಮಾಣದೊಳಗೆ ಹಾಕಿದ್ರೂ ನಡಿತೈತಿ. ಗಟ್ಟಿ ಹಾಕೋವರೆಗೂ ಕುದಿಸ್ಕೋಬೇಕು ನೋಡ್ರಿ. ಇದು ಟೇಸ್ಟ್ ಒಳಗೆ ಹೆಂಗಿರ್ತೈತಿ ಅಂತಂದ್ರೆ ಚವನ್ ಪ್ರಾಶ್ ಅಂತ ಹೇಳಿ ಸಿಗ್ತೈತಲ್ಲ ಲೇಹ, ಸೇಮ್ ನಿಮ್ಗೆ ಅದ ಟೇಸ್ಟ ಸಿಗ್ತೈತಿ. ಇದನ್ನು ನಾವು ಬೆಳಗ್ಗೆ ಒಂದು ಚಮಚದಷ್ಟು ತಿಂದು ಒಂದು ಲೋಟ ಹಾಲು ಕುಡಿಬೇಕು. ಇದು ಯಾವ ರೀತಿ ವರ್ಕ್ ಮಾಡ್ತೈತಿ ಅಂತಂದ್ರೆ ದೇಹದೊಳಗೆ ಇಮ್ಯುನಿಟಿ ಪವರ್ನ ಹೆಚ್ಚಿಗೆ ಮಾಡ್ತೈತಿ. ಮತ್ತು ಇದು ಎಲ್ಲ ಥರದಿಂದನೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಂಗಿಲ್ಲ. ಹೀಗಾಗಿ ಇದನ್ನು ಬೆಳಗ್ಗೆ ಒಂದು ಚಮಚದಷ್ಟು ತಿಂದು ನಾವು ಹಾಲನ್ನು ಕುಡಿದ್ರೆ ಬಹಳ ಒಳ್ಳೆಯದು. ತುಪ್ಪನ ಒಂದು 4ರಿಂದ 5 ಚಮಚದಷ್ಟು ತುಪ್ಪ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಒಂದೇ ಸಲಕ್ಕೆ ಹಾಕ್ಕೊಳ್ಳಲ್ಲ, ಸ್ವಲ್ಪ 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 ಹಾಕಿ ಟೋಟಲಾಗಿ ನಾನಿಲ್ಲಿ ಒಂದು 4ರಿಂದ 5 ಚಮಚದಷ್ಟು ತುಪ್ಪ ಹಾಕ್ಕೊಂಡೇನಿ. ಇನ್ನೂ ಜಾಸ್ತಿ ಹಾಕಿದ್ರೂ ತೊಂದರೆ ಏನಿಲ್ಲ, ಇದು ಆರೋಗ್ಯಕ್ಕೆ ಬಹಳನ ಒಳ್ಳೆಯದು. ಆದ್ರೆ ಆಕಳು ತುಪ್ಪನ ಬಳಸಿದ್ರೆ ಒಳ್ಳೆಯದು, ಇನ್ನೂ ಒಳ್ಳೆಯದು. ಸ್ವಲ್ಪ ನಾನು ಇದನ್ನು ಗಟ್ಟಿ ಆಗ್ತಾ ಬಂದಂಗೆ ಒಂದೊಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತೀನಿ. ತಳ ಬಿಟ್ಕೊಳ್ಳೋವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕಾಗ್ತೈತಿ. ಇದಕ್ಕೆ ನೀರು ಮುಟ್ಟಿಸಕ್ಕೆ ಹೋಗಬಾರ್ದು. ಆ ಬೂದುಗುಂಬಳಕಾಯಿ ಒಳಗಿರುವಂತಹ ಜ್ಯೂಸ ಸಾಕಾಗ್ತೈತಿ. ಆಮೇಲೆ ರುಬ್ಬೋವಾಗ್ಲೂ ಸಹಿತ ನಾನೊಂದು ಸ್ವಲ್ಪ ಜ್ಯೂಸನ್ನು ಹಾಕಿ ರುಬ್ಕೊಂಡಿದ್ದೆ. ತಳ ಎಲ್ಲ ಬಿಟ್ಕೊಳ್ತೈತಿ, ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಆತು. ಈ ಮಸಾಲೆ ಪದಾರ್ಥಗಳು ಗ್ರಂಥಿಗೆ ಅಂಗಡಿ ಒಳಗೆ ಸಿಗ್ತಾವ. ನಾನು ಇದ್ರೊಳಗೆ ಒಣ ಶುಂಠಿನೂ ಹಾಕೇನಿ. ಒಣ ಶುಂಠಿ ಪುಡಿ ಅದರದ್ದು ಹೇಳೋದ್ರಾಗ ಮಿಸ್ ಆಗೈತಿ, ನನಗೆ ಈಗ ನೆನಪಾಯ್ತದು. ಒಣ ಶುಂಠಿ ಪುಡಿನೂ ಒಂದು ಚಮಚದಷ್ಟು ಹಾಕ್ಬೇಕು ಇದಕ್ಕೆ. ನೋಡಿರಿ, ನಾನು ಒಂದೊಂದು ಚಮಚದಷ್ಟು ಹಾಕಿ ಒಂದು ಟೋಟಲಾಗಿ 5-6 ಚಮಚ ಹಾಕ್ಕೊಂಡು ಈ ಥರ ಇದನ್ನ ಮಿಕ್ಸ್ ಮಾಡ್ಕೊಳತ್ತೇನೆ. ತಳ ಹತ್ತಲಾರ್ದಂಗೆ ಮಾಡಿರಿ, ಯಾಕಂತಂದ್ರೆ ಇದು ಲೇಹ ಆರೋಗ್ಯಕರವಾದಂತಹ ಲೇಹ. ಇದನ್ನು ನಾವು ತಳ ಹಿಡಿಸಿದ್ರೆ ಅದು ರುಚಿ ಸುಟ್ಟು ಹೋದಂಗೆ ಆಗ್ತೈತಿ ಮತ್ತು ಟೇಸ್ಟ್ ಬರಲ್ಲ. ಆರೋಗ್ಯದ ದೃಷ್ಟಿಕೋನ ಇಟ್ಕೊಂಡು ನಾವು ಇದನ್ನು ಮಾಡಾಕತ್ತಿರ್ತೀವಿ. ಅದನ್ನು ಕೈ ಬಿಡ್ಲಾರ್ದಂಗೆ ನೀವು ಮಿಕ್ಸ್ ಮಾಡ್ಕೊಳ್ತಾನೆ ಇರ್ರಿ, ಇಲ್ಲಾಂದ್ರೆ ತಳ ಹಿಡಿದು ರುಚಿ ಎಲ್ಲ ಹಾಳಾಗ್ತೈತಿ. ಈಗ ಗಟ್ಟಿ ಅಂತ ಅನ್ಸಾತೈತಿ, ಹಂಗಾಗಿ ಇದು ಸ್ವಲ್ಪ ಸ್ವಲ್ಪ ತಳನೂ ಬಿಟ್ಕೊಳತೈತಿ. ನಾನ್ ಸ್ಟಿಕ್ ಆಗಿದ್ರೆ ನಿಮ್ಗೆ ಅದು ತಳ ಬಿಟ್ಕೊಂಡಿದ್ದು ಗೊತ್ತಾಗ್ತಿತ್ತು. ನಾನಿಲ್ಲಿ ಬಳಸಿರೋದು ಇಂಡಾಲಿಯಮಿನ ಬಾಂಡ್ಲಿ ಒಳಗೆ, ದಪ್ಪ ತಳ ಇರುವಂತಹ ಬಾಂಡ್ಲಿ ಒಳಗೆ ಮಾಡೇನಿ. ಆ ತಳ ಬಿಟ್ಕೊಂಡಿದ್ದು ಗೊತ್ತಾಗಲ್ಲ, ಆದರೂ ಒಂದು ಸ್ವಲ್ಪ ಅಲ್ಲೇ ಇಲ್ಲೇ ಹತ್ಕೊಂಡಿರ್ತೈತಿ. ಆದರೆ ಇದು ಗಟ್ಟಿ ಅನ್ಸೈತಿ, ತಳನೂ ಬಿಟ್ಕೊಂಡಂಗಾಗೈತಿ. ಈಗ ನೀವು ಒಂದು ಗಾಜಿನ ಬೌಲ್ಗೆ ಆಗಲಿ ಬಾಟ್ಲಿ ಒಳಗಾಗಲಿ ತೆಗೆದು ಈ ಫ್ರಿಜ್ನಾಗ ಏನು ಇಡೋದು ಬೇಡ, ಫ್ರಿಜ್ನಾಗ ನಾವು ಇಡ್ಬೋದು ಭಾಳ ದಿನದವರೆಗೂ. ಆದರೆ ಇದನ್ನ ಆರೋಗ್ಯದ ದೃಷ್ಟಿಯಿಂದ ನಾವು ಮಾಡಾಕತ್ತಿರೋದ್ರಿಂದ ಗ್ಲಾಸ್ನೊಳಗಾಗಲಿ ಅಥವಾ ಬೌಲ್ ಒಳಗೆ ಹಾಕಿ ನೀವು ಒಂದು ಹೊರಗಡೆನ ಇಡ್ರಿ, ಆರಾಮಾಗಿ ಬೇಕಾದಾಗ ಉಪಯೋಗಿಸ್ಕೊಳ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.